Hi friends, welcome to my YouTube channel Srushti Drishti ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಾಳೆ ಪೂಜೆಗೆ ಸ್ವಲ್ಪ ಬುಕ್ಸನ್ನ ಓದ್ತಾ ಇದ್ದೆ. ರಾಯರದ್ದು ಕತೆ ಆಗಿರ್ಬೋದು, ರಾಯರ ಭಜನೆ ಆಗಿರ್ಬೋದು, ತುಂಬ ಬುಕ್ಸ್ಗಳ್ನ ಇಟ್ಕೊಂಡಿದ್ದೀನಿ ನಾನು. ಹಾಗಾಗಿ ನಾನು ಯಾವತ್ತೂ ಒಂದು ಐದು ನಿಮಿಷ ಹತ್ತು ನಿಮಿಷ ಫ್ರೀ ಸಿಕ್ಕಿದ್ರೂ ಕೂಡ ನಾನು ಭಜನೆ ಸ್ಪಷ್ಟವಾಗಿ ಬರಲ್ಲ ಅಂದರೂ ಕೂಡ ನನಗೆ ಎಷ್ಟು ಬರೋ ಅಷ್ಟು ಸಾಧ್ಯ ನನ್ನ ಸ್ವರದಿಂದ ಅಷ್ಟನ್ನು ನಾನು ಮನೇಲಿ ಪ್ರಯತ್ನ ಮಾಡ್ತಾ ಇರ್ತೀನಿ. ಹಾಗಾಗಿ ಇವಾಗ ಒಂದು ಕತೆನ ನಾನು ಓದ್ತಾ ಇದ್ದೆ, ಅದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ತುಂಬ ಜನಕ್ಕೆ ನಾನು ಹೇಳಿದ ಮೇಲೆ ಈ ಥರ ಚರಿತ್ರೆ ಬುಕ್ಗಳನ್ನ ತಗೊಂಡು ಅವರು ಕೂಡ ಓದ್ತಾ ಇದ್ದಾರೆ. ಸ್ನಾನ ಮಡಿಯಿಂದ ನಾವು ಯಾವತ್ತೂ ವಾರ ಒಪ್ಪತ್ತು ಮಾಡ್ತೀವಿ. ಆವಾಗ ಈ ಸ್ತೋತ್ರಗಳ್ನಾಗಿರ್ಬೋದು, ಕತೆಗಳ್ನಾಗಿರ್ಬೋದು, ನಿಜವಾಗ್ಲೂ ಈ ಕತೆಗಳ್ನ ನಾವು ಕೇಳ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಹಾಗೆ ಬನ್ನಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದಿದ್ದೀನಿ ರಾಯರ ಚರಿತ್ರೆಯನ್ನು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸತ್ತವರನ್ನು ಬದುಕಿಸಿದ ಗುರುರಾಯರು. ಬನ್ನಿ, ಎಷ್ಟು ಅದ್ಭುತ ಅಲ್ವಾ? ಬನ್ನಿ ನೋಡೋಣ. ಗುರುರಾಯರ ಬಳಿ ಗುರು ವೆಂಕಟ ಎಂಬ ಒಬ್ಬ ವ್ಯಕ್ತಿ ಇದ್ದರು. ಪರಿಚಕರನಾಗಿದ್ದನು. ಅವನು ಗುರುರಾಯರನ್ನು ಅಪ್ಪಣೆಯನ್ನು ಪಡೆದುಕೊಂಡು ವಿವಾಹವಾದನು, ಮದುವೆಯಾದನು. ವಿವಾಹ ಆದ ಕೆಲವೇ ದಿನ ದಿವಸಗಳಲ್ಲಿ ಆಕಸ್ಮಿಕವಾಗಿ ಮೃತನಾದನು. ಅವನ ಪತ್ನಿಯು ಗುರುರಾಯರ ಬಳಿ ಓಡಿ ಬಂದು ನನಗೆ ಮಾಂಗಲ್ಯ ಭಾಗ್ಯವನ್ನು ನೀಡಿರಿ ಎಂದು ಬೇಡಿದಳು. ಆವಾಗ ರಾಯರು ಏನು ಮಾಡಿದ್ರು ಬನ್ನಿ ನೋಡೋಣ. ನನ್ನ ಪತಿಯ ಮೃತನಾಗಿದ್ದಾನೆ ಅಂತ ಹೇಳಿ ಪ್ರಾರ್ಥಿಸ್ ದೇವ್ರ ಮುಂದೆ ನಿಂತ್ಕೊಂಡು, ರಾಯರ ಮುಂದೆ ನಿಂತ್ಕೊಂಡು ಕೇಳ್ಕೊತಾಳೆ. ಆಗ ಗುರುರಾಯರು ಮೃತನಾದ ಪ್ರತಿ ಪತ್ನಿ ಇಲ್ಲಿ ಎಲ್ಲಿ ಸತ್ತಿರ್ತಾನೆ ಅಲ್ಲಿಗೆ ರಾಯರೇ ಹೋಗ್ತಾರೆ. ಆವಾಗ ಅಲ್ಲಿಗೆ ಹೋಗಿ ಆಗಮಿಸಿ ಅವರು ಜ್ಞಾನ ಮಾಡುತ್ತಾ ಒಂದು ಸ್ತೋತ್ರನ ಹೇಳ್ತಾ ಇರ್ತಾರೆ. ಕಾಮಮಂಡಲದಲ್ಲಿರುವ ನೀರನ್ನು, ಒಂದು ಪಾತ್ರೆಯಲ್ಲಿ ನೀರಿರುತ್ತೆ, ಆ ನೀರನ್ನು ಪ್ರಾರ್ಥನೆ ಮಾಡಿ ಅವನ ಶರೀರಕ್ಕೆ ಅರ್ಪಿಸ್ತಾರೆ, ಚುಮ್ಕಿಸ್ತಾರೆ, ಪ್ರೋಕ್ಷಣೆ ಮಾಡ್ತಾರೆ. ಆ ಪ್ರೋಕ್ಷಣೆ ಮಾಡಿದ ಮೇಲೆ ಮೃತನಾದ ವ್ಯಕ್ತಿ ಗುರು ವೆಂಕಟನು ಉಸಿರಾಡುತ್ತಾ, ನಿಧಾನಕ್ಕೆ ಉಸಿರಾಡ್ತಾ ನಿದ್ರೆಯಿಂದ ಎದ್ದೇಳೋ ರೀತಿ ಎದ್ದೇಳ್ತಾರೆ. ಎಷ್ಟು ಆಶ್ಚರ್ಯ ಅಲ್ವಾ?
ನಿದ್ರೆಯಿಂದ ಮೇಲೆದ್ದು ಕುಳಿತುಕೊಳ್ಳುವಂತೆ ಕುಳಿತುಕೊಂಡನು. ಎಲ್ಲರಿಗೂ ಬಹಳ ಆಶ್ಚರ್ಯವಾಯಿತು. ಗುರುರಾಯರ ಮಹಿಮೆಯನ್ನು ಬಹಳಷ್ಟು ಕೊಂಡಾಡಿದರು. ಎಷ್ಟು ಅದ್ಭುತ ಅಲ್ವಾ? ಈ ಘಟನೆಯನ್ನು ಜಗನ್ನಾಥದಾಸರು ಹೀಗೆ ದಾಖಲೆ ಮಾಡಿದ್ದಾರೆ. ನಿಜವಾಗ್ಲೂ ಈ ಕಥೆನ ಬರೆದವ್ರಿಗೆ ತುಂಬ ಹೃದಯದ ಧನ್ಯವಾದಗಳು, ಕೋಟಿ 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 ನಮನಗಳು. ಎಷ್ಟು ಅದ್ಭುತ ಅಲ್ವಾ? ಈ ಕಥೆನ ಓದ್ತಾ ಇದ್ದರೆ ಓದಬೇಕು ಓದಬೇಕು ಅನಿಸುತ್ತೆ. ಆದರೆ ನಾನು ನಿಮಗೆ ಓದ್ ಓದಿ ಅರ್ಥ ಮಾಡ್ಕೋತೀನಿ, ಮತ್ತು ನಾನು ನಿಮಗೆ ಓದಿ ಹೇಳುವಾಗ ಸ್ವಲ್ಪ ಅಲ್ಲಲ್ಲಿ ಒತ್ತಕ್ಷರಗಳು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ಯಾಕಂದರೆ ನಾನು ಜಾಸ್ತಿ ಓದಿಲ್ಲ, ಒಂದು ಐದನೇ ತರಗತಿ ಅಷ್ಟೇ ಓದಿರೋದು. ಸುಮಾರು ಒಂದು ಮೂವತ್ತು ವರ್ಷ ಆಗಿದೆ ನಾನು ಬಿಟ್ಟು. ಇವಾಗ ನಾನು ಒಂದು ವರ್ಷದಿಂದ ಓದ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ, ಅಂದರೆ ನಾನು ಡೈಲಿ ಏನು ಓದಲ್ವಲ್ಲ, ನನಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ನಾನು ಸ್ವಲ್ಪ ಓದ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಅಕ್ಷರ ಎರಡು ಅಕ್ಷರ ತಪ್ಪಾದರೆ ಕ್ಷಮಿಸಿ ರಾಯರೇ ಅಂತ ಕೇಳಿಕೊಂಡು, ಹಾಗೆ ಈ ಕಥೆನ ಕೇಳುವಂಥವ್ರಿಗೂ ಕೂಡ ನನ್ನಲ್ಲಿ ತಪ್ಪಾಗಿದ್ದರೆ ಒಂದು ಕ್ಷಮಿಸಿ ಅಂತ ಕೇಳಿಕೊಂಡು ನಾನು ಮುಂದುವರಿಸ್ತೀನಿ. ಭಕ್ತಿಗೆ ಮೆಚ್ಚಿ ರಾಯರ ಒಂದು ಸ್ತೋತ್ರ ಹೇಳುವಾಗ ಆ ಪತ್ನಿ ಇರ್ತಾಳಲ್ಲ, ಅವಳು ಕೂಡ ಧ್ಯಾನ ಮಾಡ್ತಾ ಇರ್ತಾರೆ ರಾಯರನ್ನ. ಧ್ಯಾನ ಮಾಡಿ ಆ ಪತ್ನಿ ಒಂದು ಕೂಗಿಗೆ ರಾಯರು ಬಂದು ಅಲ್ಲಿ ಅವ್ರನ್ನ ಬದುಕಿಸ್ತಾರೆ. ದೇಸಾಯಿ ಮಗನನ್ನು ಬದುಕಿಸಿದರು ರಾಯರು, ಶ್ರೀರಾಯರು. ಗದುಗಿನ ಸಮೀಪದ ಒಂದು ಹಳ್ಳಿಯಲ್ಲಿ ದೇಸಾಯಿಯ ಮನೆತನವು ಗುರುರಾಯರ ಭಕ್ತರಾಗಿದ್ದಾರೆ. ಅದೊಂದು ದಿನ ಗುರುಸಾರ್ವ ಬಹುಮರನ್ನು ಭಿಕ್ಷೆಗಾಗಿ ಮನೆಗೆ ಆಹ್ವಾನ ಮಾಡಿದರು. ಬಂಧು ಬಾಂಧವರನ್ನು ಅಭಿಮಾನಿಸಿ ವರ್ಗದವರನ್ನು ಆಹ್ವಾನ ಮಾಡಿದರೆ. ಗುರುಸಾರ್ವಭೌಮರು ದೇಸಾಯಿಯವರನ್ನು ಮನೆಗೆ ಬಂದು ವೈಭವದಿಂದ ಪೂಜೆಯನ್ನು ಮಾಡುತ್ತಿದ್ದಾರೆ. ಸಮಾರಂಭಕ್ಕಾಗಿ ಒಂದು ಹಂಡೆಯ ತುಂಬ ಮಾವಿನ ಹಣ್ಣಿನ ಶೇಖರಣೆಯನ್ನು ಮಾಡಿದ್ದಾರೆ. ಅಲ್ಲೊಂದು ಆಶ್ಚರ್ಯ ನಡೆಯಿತು. ದೇಸಾಯಿಯವರ ಮಗನ ಸಿಹಿಕರಣೆಯನ್ನು ಒಂದು ದೊಡ್ಡ ಕಡಾಯದಲ್ಲಿ ಮಾಡಿರ್ತಾರೆ, ಒಂದು ದೊಡ್ಡ ಹಂಡೆಯಲ್ಲಿ ಶೇಖರಣೆ ಮಾಡಿರ್ತಾರೆ. ಅದರಲ್ಲಿ ಒಂದು ಕುತೂಹಲದಿಂದ ಭಂಗಿ ನೋ ಬಗ್ಗಿ ನೋಡುತ್ತಿದ್ದ. ಕೆಳಗೆ ಅವನು ನಿಂತು ಕಲ್ಲು ಜಾರಿದ ಆಯತಪ್ಪಿ ಮಾವಿನ ಹಣ್ಣಿನ ರಸದೊಂದಿಗೆ ಆ ಹಂಡೆ ಒಳಗಡೆ ಬಿದ್ದುಬಿಡ್ತಾರೆ.
ಸ್ವಲ್ಪವೇ ಕಾಲದಲ್ಲಿ ಪ್ರಾಣವನ್ನು ಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತಿನ ಅನಂತರದ ಗುರು ಸಾರ್ವಭೌಮರಿಗೆ ದೇಸಾಯಿಯವರ ಮಗನು ಸಿಹಿಕರಣೆಯಲ್ಲಿ ಬಿದ್ದು ಮೃತನಾದ ವಿಷಯವು ತಿಳಿದಿದೆ. ಅಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಶೇಖರಣೆ ಮಾಡಿರ್ತಾರೆ. ಆ ಶೇಖರಣೆಯನ್ನು ಇಷ್ಟೊಂದು ಮಾಡಿದಾರಲ್ಲ ಅನ್ನೋ ಒಂದು ಏನು ಹೇಳ್ತಾರೆ ಕುತೂಹಲದಿಂದ ಎಷ್ಟೊಂದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಗ್ ನೋಡ್ತಾ ಇರುವಾಗ ಒಂದು ಕಲ್ಲು ಮೇಲೆ ನಿಂತ್ಕೊಂಡಿರ್ತಾರೆ. ಆ ಕಲ್ಲು ಸ್ವಲ್ಪ ಸ್ಲಿಪ್ಪಾಗಿ ಕೆಳಗಡೆ ಬಿದ್ದಾಗ ಏನು ಮಾಡಿಬಿಡ್ತಾರೆ ಅಂತಂದರೆ ಅವರು ಮುಗುರುಸಿ ಶೇಖರಣೆ ಒಳಗಡೆ, ಮಾವಿನ ಹಣ್ಣು ಶೇಖರಣೆ ಒಳಗಡೆ ಬಿದ್ದುಬಿಡ್ತಾರೆ. ಬಿದ್ದ ಮೃತನಾದ ವಿಷಯವು ಅವ್ರಿಗೆ ತಿಳಿದ ನಂತರ ಅವರು ಮಗುವನ್ನು ಆ ಮಗುವನ್ನು ಹೊತ್ತು ತರುವಂತೆ ಅಪ್ಪಣೆ ಮಾಡಿದ್ದಾರೆ. ರಾಯರು ಎಲ್ಲಿ ಇರ್ತಾರೆ ಅಲ್ಲಿಗೆ ಮನೆ ಒಳಗಡೆ ತರ್ತಾರೆ, ಆ ಮಗುವನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಗುರುರಾಯರು ಎದುರಿನಲ್ಲಿ ಬಂದು ಮೃತದೇಹವನ್ನು ಮಲಗಿಸಿದ್ದಾರೆ. ರಾಯರ ಎದುರುಗಡೆನೆ ಅವರು ಆ ಮಗುನ ಕರ್ಕೊಂಡ್ಬಂದು ಮಲಗಿಸಿರ್ತಾರೆ. ಗುರು ಸಾರ್ವಭೌಮರು ಹೃದಯದಲ್ಲಿ ಭಗವಂತನನ್ನು ಧ್ಯಾನ ಮಾಡುತ್ತಾ ಮಂತ್ರವನ್ನು ಜಪಿಸುತ್ತಾ ಬಾಲಕನ ಶರೀರದ ಮೇಲೆ ಬಾಲಕನ ಶರೀರದ ಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡ್ತಾರೆ. ಬಾಲಕ ಉಜ್ಜಿಸುವ ಅಂದರೆ ಒಂದು ಸ್ವಲ್ಪ ದೇಕ್ಕೊಂಡು ಆ ರೀತಿಲಿ ಎದ್ದೇಳು ಮೇಲೆ ಅಂತ ಹೇಳಿದಾಗ ಅವರು ಎದ್ದೇಳ್ತಾರೆ. ಎದ್ದೇಳು ಮೇಲೆ ಎಂದು ಹೇಳಿದ್ದಾರೆ. ಆಗ ಮೃತುವಿನ ಎಷ್ಟು ಅದ್ಭುತ ಅಲ್ವಾ, ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ. ಆದರೆ ನನಗೆ ಅಷ್ಟು ಸ್ಪಷ್ಟವಾಗಿ ಬರ್ತಾ ಇಲ್ಲ. ನನಗೆ ತಿಳಿದಿರೋಷ್ಟು ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇದ್ದೀನಿ. ಎಲ್ಲಾದರೂ ಮಧ್ಯ ಮಧ್ಯ ತಪ್ಪಿದರೆ ನನ್ನ ಕ್ಷಮಿಸಿ ಅಂತ ಕೇಳ್ಕೊತೀನಿ. ವಶನಾದ ಆ ಬಾಲಕನು ನಿದ್ರೆಯಿಂದ ಎದ್ದವನಂತೆ ದಂಗನೆ ಮೇಲೆದ್ದು ಕುಳಿತಿ ಕುಳಿತುಕೊಳ್ತಾನೆ. ಸುತ್ತಲಿದ್ದ ಜನರೆಲ್ಲರೂ ಗುರುರಾಯರನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಏನಪ್ಪ ಇದು ಅಂತ ಹೇಳ್ಬಿಟ್ಟು ಒಂದು ಚಮತ್ಕಾರ ನಡೀತು ಇಲ್ಲಿ ಅಂತ ಹೇಳಿ ಆಶ್ಚರ್ಯದಿಂದ ಎಲ್ಲರೂ ರಾಯರನ್ನ ಹೊಗಳುತ್ತಾ ಇರ್ತಾರೆ. ಕೈಯಲ್ಲಿ ಕಾಲದಂಡವನ್ನು ಬಿಸಿ ಎಳೆಯುತ್ತಿದ್ದ ಯಮಕಿಂಡರು ನನ್ನನ್ನು ಈಗ ಬಿಟ್ಟು ಇಲ್ಲಿಗೆ ಕಳುಹಿಸಿದ್ದಾರೆ. ಬ್ರಹ್ಮದೇವರು ಅವ್ರನ್ನ ಹಗ್ಗ ಹಾಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆವಾಗ ಅವರು ಈ ರಾಯರು ಯಾವಾಗ ನಮ್ಮನ್ನು ಪ್ರಾರ್ಥನೆ ಮಾಡಿ ಆ ನೀರು ಪ್ರೋಕ್ಷಣೆ ಎಲ್ಲ ಮಾಡ್ತಾರೆ, ಆವಾಗ ಆ ಮಗುನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನು ಆ ಮಗು ಅವ್ರ ಎದ್ ಎಲ್ಲರ ಎದುರಿಗೂ ಒಂದು ಹೇಳುತ್ತೆ.
ಗುರುರಾಯರು ನನ್ನನ್ನು ಕೈ ಬೀಸಿ ಕರೆದರು ಎಂದು ಉತ್ತರವನ್ನು ನೀಡಿದ್ದಾನೆ. ಅವರು ಪ್ರಾರ್ಥನೆ ಮಾಡುವಾಗ ಆ ಮಗು ಕಣ್ಣಿಗೆ ರಾಯರು ಕಂಡ್ರು. ರಾಯರು ಬಾ ಮಗನೇ ಅಂತ ಕರೆದಾಗ ಆ ಬ್ರಹ್ಮದೇವರು ಇರ್ತಾರಲ್ಲ, ಅವರು ಆ ಹಗ್ಗ ಹಾಕಿ ಎಳ್ಕೊಂಡು ಹೋಗುವಾಗ ಆ ಹಗ್ಗನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಆ ಮಗುನ ಬಿಟ್ಟು ಹೋಗ್ಬಿಡ್ತಾರೆ ಹಗ್ಗನ ತಗೊಂಡು. ಹೀಗೆ ಮೃತನಾದ ದೇಸಾಯಿಯವರ ಮಗನನ್ನು ಗುರುರಾಯರು ಬದುಕಿಸಿದರು. ಎಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯವಾಗಿದೆ. ಇದು ಕೂಡ ದೇಸಾಯಿಯವರ ಮನೆತನವು ಅದೇ ಊರಿನಲ್ಲಿ ಗುರುರಾಯರ ಭಕ್ತರಾಗಿ ಬದುಕುತ್ತಿದ್ದೆ. ಹಾಗೂ ದೇಸಾಯಿ ಅವರು ತನ್ನ ಭೂಮಿಯನ್ನು ಗುರುರಾಯರಿಗೆ ಸಮರ್ಪಣೆ ಮಾಡುತ್ತಾರೆ. ಅಲ್ಲೊಂದು ಮಠ ಕಟ್ಟಕ್ಕೆ ಅವರು ಕೊಟ್ಬಿಡ್ತಾರೆ ರಾಯರಿಗೆ. ಇದು ದೇಸಾಯಿಯವರ ವಾಸ ಮಾಡುವ ಗ್ರಾಮದ ಹೆಸರು ಕಿರಿಕೀಟಗಿರಿ ಎಂದು ಈ ಸಮಸ್ತ ಗ್ರಾಮವನ್ನೇ ಗುರುರಾಯರಿಗೆ ದೇಸಾಯಿ ಮನೆತನದವರು ಸಮರ್ಪಣೆ ಮಾಡುತ್ತಾರೆ. ಇಂದಿಗೂ ಕೂಡ ಈ ಗ್ರಾಮವು ಮಂತ್ರಾಲಯದ ಮಠದ ಅಧೀನವಾಗಿದೆ. ಈ ಪವಾಡವನ್ನು ಶ್ರೀ ಜಗನ್ನಾಥದಾಸರು ಹೀಗೆ ಉಲ್ಲೇಖ ಮಾಡಿದ್ದಾರೆ. ಎಷ್ಟು ಅದ್ಭುತ ಅಲ್ವಾ? ನಿಜವಾಗ್ಲೂ ನನಗೆ ರೋಮಾಂಚನ ಆಗ್ತಿದೆ ಇದನ್ನು ಕೇಳ್ತಾ ಇದ್ದರೆ. ನಾನು ಇದನ್ನು ನಾಳೆ ಪೂಜೆ ಮಾಡ್ತೀನಿ ಅಂತಂದಾಗ ಇವತ್ತೆಲ್ಲ ಏನು ಸ್ವಲ್ಪ ಸಿದ್ಧತೆ ಮಾಡ್ಕೋತೀನಿ. ಆವಾಗ ಸ್ವಲ್ಪ ಸ್ವಲ್ಪ ಇದನ್ನು ನನಗೆ ಟೈಮ್ ಇರುವಷ್ಟು ಓದ್ಕೋತೀನಿ ನಾನು. ಇದು ಒಂದೇ ಬುಕ್ಕು ಅಂತಲ್ಲ, ಸುಮಾರು ಬುಕ್ಸ್ಗಳಿದ್ದಾವೆ ನನ್ನ ಹತ್ರ. ಮತ್ತು ಇನ್ನೂ ದೊಡ್ಡ ದೊಡ್ಡ ಬುಕ್ ಇದ್ದಾವೆ. ಸಾಯಿಬಾಬಾ ಅವ್ರದ್ದು ಪ್ರತಿಯೊಬ್ಬರದ್ದು ಬುಕ್ಗಳನ್ನ ನಾನು ಮಡಿಕೊಂಡಿದ್ದೀನಿ. ಯಾಕಂದರೆ ನಮ್ಮ ತಂದೆ ಕೂಡ ಒಬ್ಬರು ಪುರೋಹಿತರು, ಹಾಗೆ ನನ್ನ ಮಗ ಕೂಡ ಇವಾಗ ಆ ಕೆಲಸನ ಕಲೀತಾ ಇದ್ದಾರೆ. ಆದ್ದರಿಂದ ನನಗೆ ಸ್ವಲ್ಪ ಅದ್ರ ಬಗ್ಗೆ ಇವಾಗ ತಿಳ್ಕೊಬೇಕು ಅಂತ ಹೇಳಿ ನಾನು ಕೂಡ ಅವರು ನಮ್ಮ ತಂದೆಯವ್ರ ಹತ್ರ ತಗೊಂಡು ಸ್ವಲ್ಪ ಓದ್ಕೊಳ್ಳೋದನ್ನು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಅದ್ಭುತ ಅಲ್ವಾ ರಾಯರ ಪವಾಡ. ಒಬ್ಬರನ್ನೇ ಅಲ್ಲ, ಎಷ್ಟೋ ಜನ, ಸುಮಾರು ಜನ ಇವಾಗ ಮಂತ್ರಾಲಯಕ್ಕೆ ಹೋಗಿ ಬಂದವ್ರಿಗೂ ಕೂಡ ತುಂಬ ಹುಷಾರಿಲ್ಲ ಅನ್ನೋರು, ಅಲ್ಲಿಗೆ ಹರಕೆ ಮಾಡ್ಕೊಂಡವರು ಕೂಡ ತುಂಬ ಜನ ಇವಾಗ ಹುಷಾರಾಗಿದ್ದಾರೆ. ನಿಜವಾಗ್ಲೂ ಅದು ನನಗೆ ತುಂಬ ಒಂದು ಅನುಭವದ ಮಾತು. ನಾನು ಕೂಡ ಒಂದು ಹತ್ತು ವರ್ಷದಿಂದ ಪ್ರಯತ್ನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹತ್ತು ವರ್ಷ ಆಗಿದೆ ನಾನು ಪ್ರಯತ್ನ ಮಾಡಿ ಹೋಗಬೇಕು ಅಂತ. ಸುಮಾರು ಜನ ಕರೆದಿದ್ದಾರೆ, ಬನ್ನಿ ಕರ್ಕೊಂಡು ಹೋಗ್ತೀನಿ, ಫ್ರೀ ಕರ್ಕೊಂಡು ಹೋಗ್ತೀನಿ ಬನ್ನಿ, ನಿಮ್ಮದೇನೋ ಒಂದು ರೂಪಾಯಿ ಖರ್ಚು ಮಾಡಬೇಡಿ, ನಿಮ್ಮ ಊಟ ತಿಂಡಿದು ಕೂಡ ನಾನು ನೋಡ್ಕೋತೀನಿ ಅಂತಲೂ ಕೂಡ ಕರೆದಿದ್ದಾರೆ. ಆದರೂ ಕೂಡ ನನಗೆ ಟೈಮ್ ಬಂದಿರಲಿಲ್ಲ. ಬರ್ತೀನಿ ಅಂತ ಹೇಳುವೆ, ಅಲ್ಲಲ್ಲಿಗೆ ಸ್ಟಾಪ್ ಮಾಡುವೆ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ.
ಇತ್ತೀಚೆಗೆ ನಾನು ಒಂದು ಎಂಟು ದಿನದ ವ್ರತ ಮಾಡಿದೆ. ಆ ವ್ರತ ಮಾಡೋ ದಿನ ಫಸ್ಟ್ ದಿನ ನಾನು ರಾಯರನ್ನ ಅಂದ್ಕೊಂಡೆ, ಅಷ್ಟು ಪಾಪಕರ್ಮ ಮಾಡಿದ್ದೀನಪ್ಪ ತಂದೆ, ನನ್ನನ್ನು ಯಾಕೆ ನಿಮ್ಮ ಬಳಿ ಇನ್ನೂ ಕರೆಸ್ಕೊಂಡಿಲ್ಲ ನೀವು? ಎಲ್ಲರೂ ಬರ್ತಾಯಿದ್ದಾರೆ, ಎಲ್ಲರೂ ಹೋಗಿ ಬಂದೋ ಬಂದೋ ಅಂತ ಹೇಳಿದಾಗ ನನಗೂ ಒಂದು ಸ್ವಲ್ಪ ಹೋಗಬೇಕು ಅಂತ ಅನಿಸುತ್ತೆ ಅಲ್ವಾ ತಂದೆ ಅಂತ ಹೇಳಿದಾಗ ಅವತ್ತಿನ ದಿನವೇ ನನ್ನ ತಾಯಿ ಫೋನ್ ಮಾಡ್ತಾರೆ. ಸಂಜೆ ಈಗ ಬೆಳಗ್ಗೆ ಪೂಜೆ ಮಾಡುವಾಗ ನಾನು ಆ ರೀತಿ ಅನ್ಕೋತೀನಿ. ಸಂಜೆ ಪೂಜೆ ಮಾಡಿಬಿಟ್ಟು ನಾನು ಟ್ಯೂಷನ್ಗೆ ಹೋಗುವಂಥ ಸಮಯದಲ್ಲಿ ಹಾಗೆ ಒಂದು ಐದು ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಪೂಜೆ ಮಾಡಿ ಒಂದು ಐದು ನಿಮಿಷ ಕೂತ್ಕೋತೀನಿ. ಫೋನ್ ಬರುತ್ತೆ. ನಮ್ಮ ತಾಯಿ ಫೋನ್ ಮಾಡಿದಾಗ ಅವಾಗ ಹೇಳ್ತಾರೆ, ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅವಾಗ ಒಂಥರ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ನಾನು ಬೆಳಗ್ಗೆ ತಾನೇ ಅಂದ್ಕೊಂಡೆ ರಾಯರು ಇಷ್ಟು ಬೇಗ ನನ್ನನ್ನು ಕರೆಸ್ಕೋತಾ ಇದ್ದಾರಾ ಅಂತ ಹೇಳಿ. ನಿಜವಾಗ್ಲೂ ನಾನು ರಾಯರ ಸನ್ನಿಧಿಗೆ ಹೋದಾಗ ನಾನು ನಿಜವಾಗ್ಲೂ ಹೇಳ್ತೀನಿ, ರಾಯರ ಸನ್ನಿಧಿಗೆ ಹೋಗಿ ನನಗೆ ಅದನ್ನು ಮಾಡಿ ತಂದೆ ಇದನ್ನು ಮಾಡಿ ತಂದೆ ಅಂತ ನಾನು ಏನೂ ಕೇಳಲಿಲ್ಲ. ಹೋಗಿದ್ದೇ ಒಂದು ಖುಷಿ. ನಾನು ಏನಂದರೆ ಏನೂ ಕೇಳಲಿಲ್ಲ. ನಾನು ಮುಡುಪು ಕಟ್ಟಿರೋದನ್ನ ತಗೊಂಡೋಗಿ ಅವರ ಉಂಡಿಗೆ ಹಾಕ್ಬಿಟ್ಟು ಮತ್ತೆ ಇನ್ನೂ ಒಂದು ನಾನು ಡೇಟು ಬಿದ್ದುಬಿಟ್ಟಿತ್ತು. ನಿಜವಾಗ್ಲೂ ಬರ್ತೀನಿ ಅಂತ ಕೂಡ ಬಸ್ ಬುಕ್ ಮಾಡಿದೆ. ಆ ಬಸ್ ಬುಕ್ ಮಾಡಿದ್ಮೇಲೆ ನನಗೆ ಕ್ಯಾನ್ಸಲ್ ಮಾಡೋಕ್ಕೆ ನಾನು ಹೇಳ್ತಾಯಿದ್ದೆ ನಮ್ಮಮ್ಮನಿಗೆ, ಏನಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳಿ. ನಾನು ಹೋಗೋ ದಿನವೂ ಕೂಡ ಹನ್ನೊಂದು ರೂಪಾಯಿನ ಕಟ್ಬಿಟ್ಟು ಹೋಗಿದ್ದೆ. ನಿಜವಾಗ್ಲೂ ನಾನು ಬಂದದ್ದು ಮೂರು ದಿನಕ್ಕೆ ನಾನು ಮಂತ್ಲಿ ಡೇಟ್ನ ಆದೆ. ಡೇಟು ಮೀರಿ ಒಂದು ವಾರ ಆದಮೇಲೆ ನಾನು ಆಗಿರೋದು. ನಿಜವಾಗ್ಲೂ ನಾನು ಬುಕ್ ಮಾಡೋ ದಿನ ಟೈಮೇ ಐದು ಡೇಟ್ ಬಂದಿದೆ ಅಂತಲೇ ನೋಡ್ಕೊಂಡಿಲ್ಲ. ಬುಕ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಅಯ್ಯೋ ನನ್ನ ಡೇಟ್ ಇದೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಆಗ್ತಿತ್ತು. ಎಲ್ಲರೂ ಹೇಳ್ತಿರು, ನೀನು ರಾಯರನ್ನ ನಂಬಿದ್ಯಾ ಅಂದಮೇಲೆ ರಾಯರು ಕರ್ಸ್ಕೊಳ್ಳೋ ಅಂಥದ್ದಿದ್ರೆ ಕರ್ಸ್ಕೋತಾರೆ, ಇಲ್ಲ ಇನ್ನೂ ನಿನಗೆ ಕೂಡ ಬಂದಿಲ್ಲ ಅಂತ ಹೇಳೋದಾದ್ರೆ ನಿನಗೆ ಹೋಗೋ ಅವಶ್ ಹೋಗೋದು ಆಗೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಇದಂತ ಇದ್ರು. ನೋಡೋಣ ಅಂತ ಹೇಳಿ ನಾನು ಏನೂ ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಒಂದು ಏನೂ ಟೀ ಕಾಫಿ ಬಿಟ್ಟಿಲ್ಲ, ಏನಿಲ್ಲ. ನನಗೆ ಟೀ ಕಾಫಿ ಬಿಡೋ ಅಷ್ಟು ಒಂಥರ ಬಿಸಿಲಲ್ಲಿ ಹೋಗಿ ನಿಂತ್ಕೊಂಡು ಬಂದರೆ ಒಂದು ಸ್ವಲ್ಪ ಬಿ ಟೀ ಕುಡಿದ್ರೆ ಸ್ವಲ್ಪ ತಲೆನೋವು ಕಮ್ಮಿ ಆಗುತ್ತೆ ಅನ್ನೋದು. ವ್ಯಾಪಾರಕ್ಕೆ ಹೋದರೆ ಬಂದ ತಕ್ಷಣ ಟೀ ಕುಡಿತಿದ್ದೆ, ವ್ಯಾಪಾರಕ್ಕೆ ಹೋಗುವಾಗ ಟೀ ಕುಡಿತಾಯಿದ್ದೆ, ಮನೇಲಿದ್ದರೆ ಟೀ ಕುಡಿತಾಯಿದ್ದೆ. ಹೀಗೆ ಟೀ ಕಾಫಿ ಸ್ವೀಟು ತಿನ್ನೋದು ಏನೂ ಬಿಟ್ಟಿಲ್ಲ ನಾನು. ಆದರೂ ಕೂಡ ನಿಜವಾಗ್ಲೂ ಒಂದು ನನ್ನ ಜೀವನದಲ್ಲೂ ಒಂದು ಇದು ಒಂದು ಸ್ವಲ್ಪ ಇದಾಯಿತು ಅಂತಲೇ ಹೇಳ್ಕೊತೀನಿ. ಹೋಗಬೇಕು ಅಂದಾಗ ಅಷ್ಟು ವರ್ಷದಿಂದ ಕನಸು ನನಸಾಯಿತು ಅಂದಾಗ ಅದು ಡೇಟು. ಆಮೇಲೆ ಎಲ್ಲಾದರೂ ಹೋದಾಗಲೂ ಕೂಡ ಅಲ್ಲೂ ನಮ್ಮ ಅಮ್ಮನ ಜೊತೇಲಿ ಅದೇ ಹೇಳ್ಕೊತಾ ಇದ್ದೆ. ನಿಜವಾಗ್ಲೂ ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ ಅನ್ ರಾಯರ ಮಠಕ್ಕೆ ಹೋಗುವಾಗ ನಾನು ಅದೇ ಅನ್ಕೋತಾ ಇದ್ದೆ, ರಾಯರೇ ಏನು ಮಾಡೋದು, ಒಂಥರ ಅಪಶಕುನ ಆಗಬಾರ್ದು ಆಗಬಾರ್ದು, ಈಗಿರೋ ಪಾಪಕರ್ಮನೇ ಸಾಕು ರಾಯರೇ ಅಂತ ಅನ್ಕೋತಾ ಇದ್ದೆ. ನಮ್ಮಮ್ಮ ಕೂಡ ಹೇಳ್ತಾಯಿದ್ರು, ಏನೂ ಆಗೋದಿಲ್ಲ ಬಾ, ಏನೂ ಆಗೋದಿಲ್ಲ, ಮನೆಯವ್ರಿಗೂ ಹೋಗೋವರೆಗೂ ಏನೂ ಆಗಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಅಂದ್ಕೊಂಡು ಕೂಡ ನಾನು ಹೋಗಿ ರಾಯರನ್ನ ನೋಡಿದ ತಕ್ಷಣ ಒಂಥರ ಎಷ್ಟು ಸಂತೋಷ ಆಯಿತು ಅನ್ನೋದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸಂತೋಷ ಆಯಿತು. ನಿಜವಾಗ್ಲೂ ನಾನು ಒಂದು ರಾಯರಿಗೆ ಕೋಟಿ ಕೋಟಿ ನಮನ ಹೇಳ್ತೀನಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರು ಈ ರೀತಿ ಆಗ್ಬಿಡುತ್ತೆ, ಹೋಗೋವಂಥ ಕನಸಿರುತ್ತೆ, ಹೋಗೋಕ್ಕಾಗದೇ ಇರೋಂಥದ್ದು ಆಗಿಬಿಡುತ್ತೆ. ನಿಜವಾಗ್ಲೂ ನನ್ನ ಒಂದು ಅದೃಷ್ಟ ರಾಯರ ಸೇವೆ ಮಾಡುವ ಅನ್ನೋ ಭಾಗ್ಯ ಒಂದು ಸಿಕ್ಕಿತ್ತು ಅಂತ ಅನ್ಕೋತೀನಿ. ಹೋಗಿದ್ದು ಬಂದೆ, ತುಂಬಾ ಖುಷಿ ಆಯಿತು. ಹಾಗೆ ಸ್ವಲ್ಪ ಜನಕ್ಕೆ ಪ್ರಸಾದನ ಕಳಿಸ್ಬೇಕಾಗಿತ್ತು, ಡೇಟ್ ಪ್ರಾಬ್ಲಮ್ ಆಗಿದ್ದರಿಂದ ಕಳಿಸಿಲ್ಲ, ಇನ್ನು ಮುಂದೆ ಕಳಿಸ್ಬೇಕು. ಹಾಗೇ ಇಟ್ಟಿದ್ದೀನಿ, ನಾನು ಬಿಚ್ಚೇ ಇಲ್ಲ. ಇವತ್ತು ನಾನು ಸ್ನಾನ ಮಾಡಿ ಈ ಬುಕ್ಸ್ ಆಗಿರೋದು, ಪ್ರಸಾದ ಆಗಿರ್ಬೋದು ಎಲ್ಲ ಇವತ್ತು ಓಪನ್ ಮಾಡಿದ್ದೀನಿ. ನಾಳೆಯಿಂದ ಕಳಿಸ್ಕೊಡ್ತೀನಿ. Thank you. ಹಾಗೆ ನಾನು ಒಂದು ಸ್ವಲ್ಪ ಕಥೆನ ಹೇಳುವಾಗ ಎಲ್ಲಾದರೂ ಒಂದು ಅಕ್ಷರಗಳು ತಪ್ಪಾಗಿದ್ದರೆ ರಾಯರೇ ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವಿಡಿಯೋ ನೋಡುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಸ್ವರದಿಂದ ಏನಾದರೂ ತಪ್ಪಿದ್ದರೆ ನನ್ನ ಒಂದು ಕ್ಷಮಿಸಿ ಅಂತ ಕೇಳ್ಕೊತೀನಿ ನಾನು ಕೂಡ.